ಇನ್ನು ಶತದಿನೋತ್ಸವ ಪೂರೈಸಿದ್ದಾರೆ ನಟ ದರ್ಶನ್ ಸೆರೆಮನೆ ವಾಸದಲ್ಲಿ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾಗಿ ನೂರ ಐದು ದಿನ ನೂರ ಐದು ದಿನಗಳನ್ನ ಜೈಲಿನಲ್ಲಿ ಕಳೆದಿದ್ದಾರೆ ಕೊಲೆ ಆರೋಪಿ ನಟ ದರ್ಶನ್. ಎರಡನೇ ಬಾರಿಗೆ ಕೊಲೆ ಕೇಸ್ನಲ್ಲೇನು ಜೈಲು ಪಾಲಾದ್ರು ದರ್ಶನ್. ಮೊದಲ ಬಾರಿ ಜೈಲು ಪಾಲಾಗಿ ಬೇಲ್ ಮೇಲೆ ಹೊರಗೆ ಬಂದಿದ್ರು. ಆದರೆ ನಂತರ ಬೇಲ್ ಕ್ಯಾನ್ಸಲ್ ಆಗಿ ಜಾಮೀನು ರದ್ದಾದ ಮೇಲೆ ಮತ್ತೆ ಅರೆಸ್ಟ್ ಮಾಡಿದ್ರು ಪೊಲೀಸರು. ದರ್ಶನ್ ಸೇರಿದಂತೆ ಏಳು ಆರೋಪಿಗಳ ಬೇಲನ್ನ ಸುಪ್ರೀಂ ಕೋರ್ಟ್ ರದ್ದುಪಡಿಸಿತ್ತು. ಆಗಸ್ಟ್ ಹದಿನಾಲ್ಕರಂದು ಜಾಮೀನು ರದ್ದಾಗಿದ್ದು ಅಂದೇ ಖಾಕಿ ಪಡೆ ದರ್ಶನ್ ಬಂಧನ ಮಾಡುತ್ತೆ. ಈಗ ಶತದಿನ ಪೂರೈಸಿದ್ದಾರೆ ದರ್ಶನ್. ನೂರು ದಿನ ಕಳೆದಿದ್ದಾರೆ, ನೂರ ಐದನೇ ದಿನ. ರೇಣುಕಾಸ್ವಾಮಿ ಕಿಡ್ನಾಪ್ ಮಾಡಿ ಹಲ್ಲೆ ಮಾಡಿ ಕೊಲೆ ಮಾಡಿದಂತಹ ಆರೋಪದ ಪ್ರಕರಣದಲ್ಲಿ ಈಗಾಗಲೇ ಟ್ರಯಲ್ ಹಂತಕ್ಕೆ ಬಂದು ತಲುಪಿರುವಂಥದ್ದು ಈ ಪ್ರಕರಣ. ಈಗ ಮತ್ತೆ ಜೈಲು ಪಾಲಾದ ಮೇಲೆ ನೂರು ದಿನ ಪೂರೈಸಿದ್ದಾರೆ. ಇನ್ನು ಕಿಡ್ನಾಪ್ ಕೇಸ್ನಲ್ಲಿ rowdy sheeter bakery Raghu arrest ಆಗಿದ್ದಾರೆ. ನಟ ದರ್ಶನ್ ಅಭಿಮಾನಿ ರೌಡಿ ಶೀಟರ್ ಬೇಕರಿ ರಘು ಬಂಧನ. ಸಿಸಿಬಿ ಪೊಲೀಸರಿಂದ ಬೇಕರಿ ರಘು ಲಾಕ್. ಕೋಕಾ ಕಾಯ್ದೆಯಡಿ ಅರೆಸ್ಟ್ ಮಾಡಲಾಗಿದೆ ರೌಡಿ ಶೀಟರ್ ರಘುವನ್ನ. ಉದ್ಯಮಿ ಮನೋಜ್ನನ್ನ ಕಿಡ್ನಾಪ್ ಮಾಡಿತ್ತು ಗ್ಯಾಂಗ್. ಹಣಕಾಸು ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಮನೋಜ್ ಕಿಡ್ನಾಪ್ ಆಗಿದ್ರು. ಈ ಪ್ರಕರಣದಲ್ಲಿ ಕೋಕಾ ಕಾಯ್ದೆಯಡಿ ಈಗ bakery Raghu arrest. Rowdy sheeter ರಘುಗೆ ಒಂದು ವರ್ಷ ಜಾಮೀನು ಸಿಗೋದು ಅನುಮಾನ. ಉದ್ಯಮಿ ಮನೋಜ್ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಿಡ್ನಾಪ್ ಕೇಸ್ನಲ್ಲಿ ಈಗ ಬೇಕರಿ ರಘು ಅರೆಸ್ಟ್ ಆಗಿರೋದು. ನಟ ದರ್ಶನ್ ಅಭಿಮಾನಿ ಕೂಡ ಹೌದು ರೌಡಿ ಶೀಟರ್ ಬೇಕರಿ ರಘು. ಉದ್ಯಮಿ ಮನೋಜ್ನನ್ನ ಕಿಡ್ನಾಪ್ ಮಾಡೋದಕ್ಕೆ ಪಕ್ಕಾ ಸ್ಕೆಚ್ ಹಾಕಲಾಗಿತ್ತು. ಫಿನಾನ್ಷಿಯರ್ ಮತ್ತು ಉದ್ಯಮಿ ಆಗಿದ್ದಂತಹ ಮನೋಜ್ ರಾಜೇಶ್ ಅಲಿಯಾಸ್ ಅಪ್ಪಿ ಟೀಮ್ನಿಂದ ಕಿಡ್ನಾಪ್ ಆಗ್ತಾರೆ. ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಕಿಡ್ನಾಪ್ ಆಗತ್ತೆ. ಕೆಲ ತಿಂಗಳ ಹಿಂದೆ ಮನೋಜ್ನನ್ನ ಕರೆಸಿದಂತಹ ಗ್ಯಾಂಗ್ ಮನೋಜ್ ಬಳಿ ಹಣ ಕೇಳಿರ್ತಾರೆ ರಾಜೇಶ್ ಅಂಡ್ ಗ್ಯಾಂಗ್. ಆದ್ರೆ ಹಣ ಕೊಡೋದಕ್ಕೆ ಮನೋಜ್ ಹಿಂದೇಟ್ ಹಾಕ್ತಾರೆ. ಹಾಗಾಗಿ ಕಿಡ್ನಾಪ್ ಮಾಡಿ ದಾಬಸ್ಪೇಟೆಗೆ ಕರೆದೊಯ್ದಿತ್ತು ಈ ಟೀಮ್. ಹಣಕ್ಕೆ ಡಿಮಾಂಡ್ ಇಡ್ತಾರೆ. ಮನೋಜ್ ಬಳಿ ಹಣ ಕೇಳಿದಾಗ ಹಣ ಕೊಡ್ಲಿಲ್ಲ ಅನ್ನೋ ಕಾರಣಕ್ಕಾಗಿ ಮನೋಜ್ನನ್ನ ಕಿಡ್ನಾಪ್ ಮಾಡಲಾಗಿತ್ತು. ಅದೇ ಕಿಡ್ನಾಪ್ ಪ್ರಕರಣದಲ್ಲೇ ಈಗ ರೌಡಿ ಶೀಟರ್ ರಘು ಅರೆಸ್ಟ್ ಆಗಿರೋದು. ಕಿಡ್ನಾಪ್ ಮಾಡಿ ದಾಬಸ್ಪೇಟೆಗೆ ಕರೆದೊಯ್ದಿತ್ತು ಟೀಮ್. ಈಗ ಈ ಪ್ರಕರಣದಲ್ಲಿ ಉದ್ಯಮಿ ಮನೋಜ್ನ ಕಿಡ್ನಾಪ್ ಮಾಡಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ rowdy sheeter bakery Raghu arrest ಆಗಿದ್ದು, ಐವತ್ತು ಲಕ್ಷ ಹಣಕ್ಕೆ ರಾಜೇಶ್ ಅಂಡ್ ಟೀಮ್ ಡಿಮ್ಯಾಂಡ್ ಮಾಡಲಾಗಿತ್ತು. ದಾಬಸ್ಪೇಟೆಯ ತೋಟದ ಮನೆಯಲ್ಲಿಟ್ಟು ಹಲ್ಲೆ ಕೂಡ ನಡೆದಿತ್ತು ಅನ್ನುವಂಥದ್ದು ಕೇಳಿಬಂದಿರುವಂತಹ ಆರೋಪ. ಮೊದಲಿಗೆ ಹಣ ಕೇಳಿರ್ತಾರೆ ರಾಜೇಶ್ ಅಂಡ್ ಟೀಮ್, ಹಣ ಕೊಡ್ಲಿಲ್ಲ ಅನ್ನೋ ಕಾರಣಕ್ಕಾಗಿ ಕಿಡ್ನಾಪ್ ಮಾಡಲಾಗಿರುತ್ತೆ. ಹಣ ಬೇಗ ವ್ಯವಸ್ಥೆ ಮಾಡುವಂತ ಗ್ಯಾಂಗ್ ವಾರ್ನ್ ಕೂಡ ಮಾಡುತ್ತೆ.
ಐವತ್ತು ಲಕ್ಷ ಹಣಕ್ಕೇನು ಮೊದಲು ರಾಜೇಶ್ ಅಂಡ್ ಟೀಮ್ ಡಿಮ್ಯಾಂಡ್ ಮಾಡುತ್ತೆ. ಹಣ ಬೇಗ ವ್ಯವಸ್ಥೆ ಮಾಡಿ ಅಂತ ಹೇಳಿ ವಾರ್ನಿಂಗ್ ಕೂಡ ಕೊಟ್ಟಿರ್ತಾರೆ. ದಾಬಸ್ಪೇಟೆಯ ತೋಟದ ಮನೆಯಲ್ಲಿಟ್ಟು ಹಲ್ಲೆ ಕೂಡ ಆಗಿದೆ. ವಾರ್ನಿಂಗ್ ಮಾಡಿ ಬಿಟ್ಟು ಕಳಿಸಿರ್ತಾರೆ. ಈ ಪ್ರಕರಣದಲ್ಲಿ ಒಟ್ಟು ಏಳು ಜನರನ್ನ ಪೊಲೀಸರು ಬಂಧಿಸಿದ್ರು. ಈಗ ಮಂಡ್ಯ ಜಿಲ್ಲೆಯ ಬಳಿಯಲ್ಲೇ ಬೇಕರಿ ರಘು ಕೂಡ ನಿನ್ನೆ ಅರೆಸ್ಟ್ ಆಗಿರೋದು. ಇದೇ ಕಿಡ್ನಾಪ್ ಪ್ರಕರಣದಲ್ಲೇ ಈಗ rowdy sheeter bakery Raghu arrest. ಉದ್ಯಮಿಯ kidnap ಪ್ರಕರಣದಲ್ಲಿ ಅರೆಸ್ಟ್ ಆಗಿರೋದು. ರಾಜೇಶ್ ಅಂಡ್ ಗ್ಯಾಂಗ್ ಹಣಕ್ಕೆ ಬೇಡಿಕೆ ಇಡ್ತಾರೆ ಈ ಉದ್ಯಮಿಯ ಬಳಿ. ಆತ ಹಣ ಕೊಡೋದಕ್ಕೆ ಹಿಂದೇಟು ಹಾಕ್ದಂತಹ ಹಿನ್ನೆಲೆಯಲ್ಲಿ ಕಿಡ್ನಾಪ್ ಮಾಡಿ ಹಲ್ಲೆ ಮಾಡಲಾಯಿತು, ವಾರ್ನಿಂಗ್ ಕೊಟ್ಟರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಏಳು ಜನರನ್ನ ಪೊಲೀಸರು ಬಂಧಿಸಿದ್ದಾರೆ. ಐವತ್ತು ಲಕ್ಷ ಹಣಕ್ಕೆ ಬೇಡಿಕೆ ಇಟ್ಟಿದ್ದು.